ಕರ್ನಾಟಕದಲ್ಲಿ ಮೋದಿ ವಿರೋಧಿ ಅಲೆ, ಕಾಂಗ್ರೆಸ್ ಪ್ಲಾನ್ಗೆ ಬೆಚ್ಚಿ ಬಿತ್ತ BJP. Target DK Suresh, BJP ಲೆಕ್ಕ ಏನು? ಕರ್ನಾಟಕದಲ್ಲಿ ಮೋದಿ ವಿರೋಧಿ ಅಲೆ ಏಳುತ್ತಾ? ಈ ಸಲ ಕರ್ನಾಟಕದಲ್ಲಿ BJP ಒಂದಂಕಿ ನಂಬರ್ಗೆ ಬಿದ್ದು ಹೋಗುತ್ತಾ? ಏನಿದು ರಾಜ್ಯ ಕಾಂಗ್ರೆಸ್ನ ಅಸಲಿ ಪ್ಲಾನ್? ಈ ಪ್ಲಾನ್ ಅನ್ನ ಕೇಳಿ BJP ನಾಯಕರು ಬೆಚ್ಚಿ ಬಿದ್ದಿದ್ದಾರಾ? ಅತ್ತ ತಿರುಗಿ ಇತ್ತ ತಿರುಗಿ BJP ನಾಯಕರು DK Suresh ಅವರನ್ನೇ ಟಾರ್ಗೆಟ್ ಮಾಡಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ 2 ತಿಂಗಳು ಬಾಕಿ ಇದೆ. ಇಂಥ ಟೈಮಲ್ಲೂ ಕೇಂದ್ರ ಸರ್ಕಾರ ಕರ್ನಾಟಕದ ಬರ ಪರಿಹಾರದ ಭಾಗವಾಗಿ ನಯ ಪೈಸೆಯನ್ನು ಬಿಡುಗಡೆ ಮಾಡಿಲ್ಲ ಅಂತೇಳಿ ಸಿಎಂ siddaramaiah ವಾಗ್ದಾಳಿ ನಡೆಸಿದ್ದಾರೆ. ಆದ್ರೆ ಸಿಎಂ siddaramaiah ಎಷ್ಟೇ ವಾಗ್ದಾಳಿ ನಡೆಸಿದ್ರು ಕರ್ನಾಟಕದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಹೆಚ್ಚು ಹೈಲೈಟ್ ಮಾಡಿರಲಿಲ್ಲ. ಆದ್ರೆ ಸಂಸದ DK Suresh ಅವರು ಅದ್ಯಾವಾಗ ದಿಲ್ಲಿ ಅಂಗಳದಲ್ಲಿ ನಿಂತು ಕರ್ನಾಟಕಕ್ಕೆ ಮೋದಿ ಸರ್ಕಾರದಿಂದ ಆದ ಅನ್ಯಾಯದ ಬಗ್ಗೆ ದನಿ ಎತ್ತಿದ್ರು. ಈ ಸುದ್ದಿ ಕ್ಯಾರಿ ಆಗ್ಬೇಕು ಅಂದ್ರೆ ಅದಕ್ಕೆ ಒಂದು ಟ್ಯಾಗ್ಲೈನ್ ಕೂಡ ಬೇಕಲ್ವಾ? ಹೀಗಾಗಿ ದಕ್ಷಿಣ ಭಾರತದ ಪ್ರತ್ಯೇಕ ದೇಶದ ಎಳೆಯನ್ನ ಬಿಚ್ಚಿಟ್ಟಿದ್ರು. ಆಗ್ಲೇ ನೋಡಿ ದೇಶದ ಎಲ್ಲಾ ಮಾಧ್ಯಮಗಳಲ್ಲೂ ಈ ಸುದ್ದಿಗೆ ಮೈಲೇಜ್ ಸಿಕ್ಕಿದ್ದು. ದಕ್ಷಿಣ ಭಾರತದ ಪ್ರತ್ಯೇಕ ದೇಶ ಯಾಕೆ ಬೇಕು, ಇದು ದೇಶ ವಿರೋಧಿ ಹೇಳಿಕೆ ಅಂತೆಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬೊಂಬಡ ಬಾರಿಸ್ತಿವೆ. ಆದ್ರೆ ಸುದ್ದಿ ಏನೇ ಇದ್ರೂ ಮೋದಿ ಸರ್ಕಾರ ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಿದ್ದಾರೆ ಅನ್ನೋ ವಿಷಯ ಜನರ ಮನಸ್ಸಿಗೆ ಹೋಯ್ತಲ್ವಾ? ಇದು ಜಸ್ಟ್ ಬಿಗಿನಿಂಗ್. ಇದೇ ವಿಚಾರವಾಗಿ ದಿಲ್ಲಿ ಅಂಗಳದಲ್ಲಿ ನಿಂತು ದೊಡ್ಡ ಪ್ರತಿಭಟನೆಗಳು ನಡೆದ್ರೆ ಆಗ ಇಡೀ ದೇಶವೇ ತಿರುಗಿ ನೋಡುತ್ತೆ. ಆ ಮೂಲಕ ಒಂದೇ ಕಲ್ಲಲ್ಲಿ ಇಡೀ ದೇಶಾದ್ಯಂತ ಮೋದಿ ವಿರೋಧಿ ಅಲೆಯನ್ನ ಎಬ್ಬಿಸಬಹುದು. ಬರೀ ರಾಮ ಮಂದಿರ, ಹಿಂದೂ ಮುಸ್ಲಿಂ ಅನ್ನೋ ಟಾಪಿಕ್ ಗಳನ್ನ ಸೈಡ್ಗಿಟ್ಟು ಮಾಧ್ಯಮಗಳಲ್ಲಿ ಪ್ರತ್ಯೇಕ ದೇಶದ ಕೂಗು ಮತ್ತು ಮೋದಿ ಸರ್ಕಾರ ಕಳೆದ 10 ವರ್ಷಗಳಿಂದ ಮಾಡಿದ್ದ ಎಡವಟ್ಟುಗಳು, ವೈಫಲ್ಯಗಳೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಬೇಕು ಅನ್ನೋ ರಣತಂತ್ರವನ್ನ ಕಾಂಗ್ರೆಸ್ ನಾಯಕರು ಹೆಣೆದಿದ್ದಾರೆ. ಈ ಪ್ಲಾನ್ ಅನ್ನ ಕಂಡು ಬೆಚ್ಚಿ ಬಿದ್ದಿರೋ ರಾಜ್ಯ BJP ನಾಯಕರು ಇದೀಗ ಟಾರ್ಗೆಟ್ DK brothers ಅನ್ನೋ ಮಹಾಮಂತ್ರದ ಮೊರೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಪ್ರತ್ಯೇಕ ರಾಷ್ಟ್ರದ ಕುರಿತು ಹೇಳಿಕೆ ನೀಡಿರುವ DK Suresh ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಲು BJP ಕಾರ್ಯಕರ್ತರು ಪ್ರಯತ್ನಿಸಿದ್ರು. ಪ್ಯಾಲೇಸ್ ಗ್ರೌಂಡ್ ನಿಂದ ಏಕಾಏಕಿ ನುಗ್ಗಿದ ಕಾರ್ಯಕರ್ತರನ್ನ ತಡೆದು ಪೊಲೀಸರು ಎಲ್ಲರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ವೇಳೆ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. BJP ಕಾರ್ಯಕರ್ತರ ಪ್ರತಿಭಟನೆಗೆ ಪ್ರತಿಕ್ರಿಯಿಸಿರುವ DK Suresh, ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯವಿದ್ದು ಯಾರನ್ನ ತಡೆಯಲು ಸಾಧ್ಯವಿಲ್ಲ. BJP ಹೋರಾಟಕ್ಕೆ ಸಂಪೂರ್ಣ ಸಹಕಾರವನ್ನ ಸರ್ಕಾರ ಕೊಡುತ್ತೆ. ನಾನು BJP ಪ್ರತಿಭಟನೆಯನ್ನ ಸ್ವಾಗತ ಮಾಡ್ತೀನಿ. ದೇವರು BJP ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ವ್ಯಂಗ್ಯವಾಡಿದ್ದಾರೆ. DK Suresh ಸೋಲಿಗೆ BJP ಪ್ಲಾನ್. ಹೌದು ವೀಕ್ಷಕರೇ, ಈ ಬಾರಿಯ ಲೋಕಸಮರದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ತನ್ನದಾಗಿಸಿಕೊಳ್ಳಬೇಕೆಂಬ ಹಠಕ್ಕೆ ಬಿದ್ದಿದೆ BJP. ಈ ಹಿನ್ನೆಲೆ DK Suresh ಸೋಲಿಗೆ ತನ್ನದೇ ಆದ ರಣತಂತ್ರವನ್ನ ಹೆಣೆದಿದೆ. ಈಗಾಗಲೇ ಜೆಡಿಎಸ್ ಜೊತೆ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಿರುವ BJP ಬೆಂಗಳೂರು ಗ್ರಾಮಾಂತರದಿಂದ ತನ್ನದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಬಗ್ಗೆ ಚಿಂತನೆ ನಡೆಸಿದೆಯಂತೆ.
ಬೆಂಗಳೂರು ಗ್ರಾಮಾಂತರದ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಸಹ ಪ್ರಬಲವಾಗಿದೆ. ಆದ್ದರಿಂದ ಕಣಕ್ಕಿಳಿಯುವ ಅಭ್ಯರ್ಥಿ ಎರಡು ಪಕ್ಷಗಳಿಗೆ ಒಪ್ಪಿಗೆ ಆಗಬೇಕು. ಈ ಹಿನ್ನೆಲೆಯಲ್ಲಿ ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರನ್ನ DK ಸುರೇಶ್ ವಿರುದ್ಧ ಕಣಕ್ಕಿಳಿಸುವ ಕುರಿತು BJP ಅಂಗಳದಲ್ಲಿ ಭಾರಿ ಚರ್ಚೆ ನಡೆಯುತ್ತಿದೆ. ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಮಾಜಿ ಪ್ರಧಾನಿಗಳಾದ HD ದೇವೇಗೌಡರ ಅಳಿಯ. ಈ ಕಾರಣಕ್ಕಾಗಿ ದೇವೇಗೌಡರ ಮೂಲಕವೇ ಸಿಎನ್ ಮಂಜುನಾಥ್ ಅವರನ್ನು ರಾಜಕೀಯಕ್ಕೆ ಕರೆತರಲು BJP ಪ್ರಯತ್ನಿಸುತ್ತಿದೆ ಎನ್ನಲಾಗ್ತಿದೆ. ಡಾಕ್ಟರ್ ಸಿಎನ್ ಮಂಜುನಾಥ್ ಸ್ಪರ್ಧೆ ಮಾಡಿದ್ರೆ ಜೆಡಿಎಸ್ ಸಹ ಪ್ರಚಾರ ನಡೆಸುತ್ತೆ. BJP ಚಿಹ್ನೆ ಮತ್ತು ಜೆಡಿಎಸ್ ಬೆಂಬಲದಿಂದ ಮಂಜುನಾಥ್ ಅವರ ಗೆಲುವು ಸರಳವಾಗುತ್ತೆ ಅನ್ನೋದು ಕಮಲ ನಾಯಕರ ಲೆಕ್ಕಾಚಾರವಾಗಿದೆ. ಹಾಗೇನಾದ್ರೂ ಬೆಂಗಳೂರು ಗ್ರಾಮಾಂತರವನ್ನ BJP ಗೆದ್ರೆ ಡಿಕೆ ಸಹೋದರರಿಗೆ ಭಾರಿ ಮುಖಭಂಗ ಎದುರಾದಂತಾಗುತ್ತೆ. ಜೊತೆಗೆ ದಕ್ಷಿಣ ಭಾರತವನ್ನ ಪ್ರತ್ಯೇಕ ದೇಶ ಮಾಡಬೇಕಾಗುತ್ತೆ ಅಂತೇಳಿರೋ ಕೂಗಿನ ಸದ್ದಡಗಿಸೋಕೆ ರಣತಂತ್ರವನ್ನ BJP ಮಾಡಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆದ್ರೆ ಈ ರಾಜಕೀಯ ರಣತಂತ್ರಗಳನ್ನ ಹೆಣೆಯೋ ಜಟಾಪಟಿಯಲ್ಲಿ ಕಾಂಗ್ರೆಸ್ ಗೆದ್ರೆ ಕರ್ನಾಟಕದಲ್ಲಿ ಮೋದಿ ವಿರೋಧಿ ಅಲೆ ಏಳೋದು ಗ್ಯಾರಂಟಿ. ಕರ್ನಾಟಕದ ವಿಷಯದಲ್ಲಿ ಮೋದಿ ಸರ್ಕಾರ ಮಲತಾಯಿ ಧೋರಣೆ ತೋರಿಸುತ್ತಿದೆ. ಜೊತೆಗೆ ಸ್ವಾಭಿಮಾನಿ ಕನ್ನಡಿಗರು ಗುಜರಾತಿನ ಗುಲಾಮರಲ್ಲ ಅನ್ನೋ ಸ್ಲೋಗನ್ ಸದ್ದು ಮಾಡಿದ್ರೆ ಕನ್ನಡಿಗರ ಸ್ವಾಭಿಮಾನದ ಕಿಚ್ಚು ಕಮಲ ಪಾಳೆಯವನ್ನ ಕರ್ನಾಟಕದಿಂದ ಕಿತ್ತು ಬಿಸಾಕೋದ್ರಲ್ಲಿ ಅನುಮಾನವೇ ಇಲ್ಲ. ಅಷ್ಟೇ ಅಲ್ಲ, ದಿಲ್ಲಿಯಲ್ಲಿ ಪದೇ ಪದೇ ರಾಜ್ಯ ಕಾಂಗ್ರೆಸ್ ಮತ್ತು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ನಾಯಕರು ಬೆಲೆ ಏರಿಕೆ, ಮೋದಿ ಸರ್ಕಾರದ ಸುಳ್ಳು ಭರವಸೆಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ರೆ ಅದರ ಪರಿಣಾಮ ಉತ್ತರದ ರಾಜ್ಯಗಳಲ್ಲೂ ಮೋದಿ ವಿರೋಧಿ ಅಲೆ ಏಳುವಂತೆ ಮಾಡುತ್ತೆ. ಆ ಮೂಲಕ BJPಗೆ ಲೋಕಸಭಾ ಚುನಾವಣೆಯಲ್ಲಿ ಅತಿ ದೊಡ್ಡ ಪೆಟ್ಟನ್ನ ಕೊಡಬಹುದು ಅನ್ನೋದು ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರ. ಹಾಗಾದ್ರೆ ಕಾಂಗ್ರೆಸ್ ನಾಯಕರ ಈ ರಣತಂತ್ರ ನಿಜಕ್ಕೂ ವರ್ಕೌಟ್ ಆಗುತ್ತಾ? ಕರ್ನಾಟಕದಲ್ಲಿ BJPಯನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಅನ್ನೋ ಕಾಂಗ್ರೆಸ್ ನಾಯಕರ ಈ ಪ್ಲಾನ್ಗೆ ನಿಜಕ್ಕೂ ಫಲ ಸಿಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.